ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ ಅವರು ಸರ್ಕಾರಿ ಭೂಮಿ ಕಬಳಿಕೆ ಮಾಡಿದ್ದಾರೆಂಬ ಮಾಜಿ ಮಂತ್ರಿ ಎಚ್ ಆಂಜನೇಯ ಅವರ ಆರೋಪಕ್ಕೆ ಚಿತ್ರದುರ್ಗದಲ್ಲಿ ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ ತಿರುಗೇಟು ನೀಡಿದ್ದಾರೆ. ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಶನಿವಾರ ಬೆಳಗ್ಗೆ 11 ಗಂಟೆಗೆ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮಾಜಿ ಮಂತ್ರಿ ಎಚ್ ಆಂಜನೇಯ ವಿರುದ್ಧ ಕಿಡಿಕಾರಿದ್ದಾರೆ. 2021ರಲ್ಲಿ ಖಾಸಗಿ ವ್ಯಕ್ತಿಯಿಂದ ನನ್ನ ಮಗ ದೀಪ್ ಚಂದನ್ ಹೆಸರಿಗೆ ಜಮೀನು ಖರೀದಿ ಮಾಡಿದ್ದೇನೆ. ಇದರಲ್ಲಿ ಎಸ್ಸಿ ಜಮೀನು ಎಲ್ಲಿದೆ ಎಂದು ಮಾಜಿ ಮಂತ್ರಿ ಎಚ್ ಆಂಜನೇಯ ತಿಳಿದು ಮಾತನಾಡಬೇಕು ಎಂದರು. ರಾಜ್ಯದ ಜನ ನೋಡುತ್ತಿದ್ದಾರೆ, ಕನಿಷ್ಠ ಜ್ಞಾನ ಇರಬೇಕು. ಈ ಜಮೀನುಗಳು ಎಸ್ಸಿಪಿ ಟಿಎಸ್ಪಿಗೆ ಸಂಬಂಧಪಡಲ್ಲ ಎಂದು ತಿರುಗೇಟು ನೀಡಿದರು. 31 ವರ್ಷದ ರಾಜಕೀಯ ಜೀವನದಲ್ಲಿ ನನಗೆ ಒಂದು ಕಪ್ಪು ಚುಕ್ಕೆಯೂ ಇಲ್ಲ ಎಂದು ತಿರುಗೇಟು ನೀಡಿದರು.
ನನ್ನ ಮಗನ ಹೆಸರಿಗೆ ಇರ್ತಕ್ಕಂಥ ಆಸ್ತಿ ಬಗ್ಗೆ ವಿವರಣೆಯನ್ನು ಕೊಡಲಿಕ್ಕೆ ನಾನು ಬಂದಿದ್ದೀನಿ. ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೆ ನಾನು ಸ್ವಾಗತವನ್ನು ಕೋರಿ, ಎಲ್ಲರೂ ಪೇಪರ್ ಕೊಡು. ಈ ಆಸ್ತಿ ಲಕ್ಕವ್ವ ಕೋ ಹನುಮಂತಪ್ಪ ಅಂತೇಳಿ ಲಿಂಗಾಯತ ಸಮಾಜದವ್ರಿಗೆ 1910ರಲ್ಲಿ ಅವರು ಆಸ್ತಿ ಖರೀದಿ ಮಾಡ್ತಾರೆ. ಪತ್ರಿಕೆ ಕೊಟ್ಟಿದ್ದೀನಿ. 1910ರಲ್ಲಿ ಅಂದರೆ 125 ವರ್ಷ, 115 ವರ್ಷ ಕೆಳಗಡೆ ಬ್ರಿಟಿಷರ ಸರ್ಕಾರ. ಅದಾದಮೇಲೆ ಅವರು ಸುಮಾರು 28 ವರ್ಷಗಳ ಕಾಲ ಅವ್ರ ಹತ್ರ ಇಟ್ಕೊಳ್ತಾರೆ ಆಸ್ತಿ. 28 ವರ್ಷ ಆದಮೇಲೆ ದೇವಪ್ಪ ರೇವಪ್ಪ ಅನ್ನೋರಿಗೆ, ಅವರು ಲಿಂಗಾಯತ ಸಮಾಜದವರಿಗೆ 16 ಎಕರೆ 31 ಗುಂಟೆ ಇದು. ಸರ್ವೆ ನಂಬರೆಲ್ಲ ಏನು 90 ಅಂತ ಹೇಳಿ, 91 ಅಂತ ಹೇಳಿದ್ದೀನಿ, 91 1B2. ಅದು ಕೂಡ ಅವರು ಲಿಂಗಾಯತರಿಗೆ ಮಾರಾಟ ಮಾಡ್ತಾರೆ. ಯಾವಾಗ ಮಾರಾಟ ಮಾಡ್ತಾರೆ? 1937-38ರಲ್ಲಿ, 37-38ರಲ್ಲಿ ಮಾರಾಟ ಮಾಡ್ತಾರೆ. ಅವರು 6 ವರ್ಷಗಳ ಕಾಲ ಇಟ್ಕೊಳ್ತಾರೆ. ಮತ್ತು ಅವರು 6 ವರ್ಷ ಇಟ್ಕೊಂಡು ಹಾಲಪ್ಪ ಬಿನ್ ರಾಮಪ್ಪ ಅಂತ ಹಿರೇಕಂದವಾಡಿ ಲಿಂಗಾಯತರಿಗೆ 30-3-1944ರಲ್ಲಿ ಅವರು ಮಾರಾಟ ಮಾಡ್ತಾರೆ. ಅವರು ಎಷ್ಟು ವರ್ಷದ ನಂತರ ಮಾರಾಟ ಮಾಡ್ತಾರೆ? 30 ವರ್ಷದ ನಂತರ ಮಾರಾಟ ಮಾಡ್ತಾರೆ. ಯಾರಿಗೆ ಮಾರಾಟ ಮಾಡ್ತಾರೆ? RG Basappa bin Shivarudrappa. ಅವರು ಕೂಡ ವೀರಶೈವ ಸಮಾಜ ಸೇರಿದವರು. ಅವ್ರದ್ದೆಲ್ಲ ಮ್ಯುಟೇಷನ್ ನಂಬರು, ರಿಜಿಸ್ಟ್ರೇಷನ್ ಪತ್ರಗಳೆಲ್ಲ ನಿಮಗೆ ಕೊಟ್ಟಿದ್ದೀನಿ. ಅವರು ಸುಮಾರು 73-74ರಲ್ಲಿ 33 ವರ್ಷ ಇಟ್ಕೊಳ್ತಾರೆ ಅವರು ಕೂಡ.
ಇಟ್ಕೊಂಡ್ಬಿಟ್ಟು IG Venkatesh bin Mariyappa ಅಂತ ಅವರು ಈಡಿಗರ ಸಮಾಜದವರು, ಸಂಡೂರ್ನವರು. ಅವರು ಸಂಡೂರ್ನವ್ರಿಗೆ ಮಾರಾಟ ಮಾಡ್ತಾರೆ 2007ರಲ್ಲಿ.